Krushi Udyama ಚಾನಲ್ಗೆ ಸ್ವಾಗತ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ತಿಳಿಸ್ಕೊಡ್ತಿರುವ ವಿಡಿಯೋ, ನೀವೆಲ್ಲ ರೈತರು ಇವತ್ತು ಎಚ್ಚರಿಸ್ಕೊಳ್ಬೇಕು. ಯಾವ ಥರ ಬಿಸಿಲು ಹೊಡಿತಾ ಇದೆ ಅಂದರೆ, ಇವಾಗ ಮೊನ್ನೆ ಮಳೆ ಬಂದಿರೋದು ಎಲ್ಲೇ ಯಾವ ಥರ ಆಗಿದೆ ಅಂದರೆ ಮರಳು ಭೂಮಿ ಥರ ಆಗಿದೆ. ನೋಡ್ತಾ ಇರ್ಬೋದು ನೀವು. ಇಲ್ಲಿ ನೋಡಿ, ಇದು ನಿಮಗೆ ಈ ಮಣ್ಣು ಒಂದು ಸ್ವಲ್ಪನೂ ಹಸಿ ಅಂಶ ಇಲ್ಲ. ಈ ಥರ ಏನಕ್ಕೆ ಆಗಿದೆ ಅಂತ ಹೇಳಿದರೆ ನೋಡಿ, ಕಾಜಿಗೆ ಇದು ಜಾಸ್ತಿ ಆಗಿದೆ ರೈತರೇ. ಇದು ನೋಡಿ, ಮೊನ್ನೆ ಮಳೆ ಬಂದಾಗ ಅಷ್ಟು ಹಸಿಯಾಗಿತ್ತು, ಇವಾಗ ಜಾಸ್ತಿ ಬಿಸಿಲು ಹೊಡಿತಾ ಇದೆ. ಇವತ್ತಿನ ಬಿಸಿಲು ನೀವು ನೋಡ್ತಾ ಇರ್ಬೋದು. ಯಾರೆಲ್ಲ ನೀವು ತೋಟಕ್ಕೆ ಬಾಲ ಎಲ್ಲ ಸುತ್ತಿಟ್ಟಿದ್ದೀರಿ, ಇನ್ನು ಮಳೆಗಾಲ ಸ್ಟಾರ್ಟ್ ಆಯಿತು ಅಂತ ಹೇಳಿ ಅಂದ್ಕೊಂಡ್ರೆ ಅದು ನಿಮಗೆ ತುಂಬ ತೋಟವನ್ನು ಹಾಳು ಮಾಡ್ಕೋಗುತ್ತೆ. ನೋಡಿ ರೈತರೇ, ಇನ್ನೂ ಒಂದು ತಿಂಗಳು ಕಾಲ ನಿಮಗೆ ಮಳೆ ಏನಾದ್ರು ಒಂದು 15 ದಿವಸಕ್ಕೆ ಒಂದೊಂದು ಮಳೆ ಬರ್ಬೋದು. ಎಲ್ಲ ರೈತರು ಆದಷ್ಟು ಬಾಲವನ್ನು ಸುತ್ತಿಡಬೇಡಿ. ಇವಾಗ ಸಾಕಷ್ಟು ಬಿಸಿಲು ಹೊಡೆಯುವ ಕಾರಣ ನಿಮಗೆ ನೀರಿನ ಅವಶ್ಯಕತೆ ತುಂಬಾ ಹೆಚ್ಚಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಈ ತೋಟ ನೋಡಿದರೆ ನಿಮಗೆ ಇದರಾಗೆ ನೀರಿನ ಅಂಶ ಒಂಚೂರು ಇಲ್ಲ. ಅಂದರೆ 15 ದಿವಸದಿಂದ ಹಿಂದೆ ಒಂದು ಮಳೆ ಬಂದಿತ್ತು, ಇವಾಗ ನೋಡಿದರೆ ಒಂದು ಚೂರು ಒಂದೇ ಒಂದು ತೇವಾಂಶನೂ ಈ ತೋಟದಾಗೆ ಇಲ್ಲ. ನೋಡಿ ಯಾವ ಥರ ಕಾಣ್ತಾಯಿದೆ ಅಂದರೆ ಮರಳು ಭೂಮಿ ಥರ ಕಾಣ್ತಾಯಿದೆ. ನೋಡಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈ ತೋಟದ ಒಳಗೆ ಇರುವ ಒಂದು ನಿಂಬೆ ಗಿಡ ಯಾವ ಕಲ್ಲರಿಗೆ ತಿರುಗಿದೆ ಅಂದರೆ ನೀವು ನೋಡ್ತಾ ಇರ್ಬೋದು ಯಾವ ಯಾವ ಥರ ಬಿಸಿಲು ಈ ತೋಟಕ್ಕೆ ಹೊಡೆದಿದೆ ಅಂತ ನೋಡ್ತಾ ಇದೆ. ನೋಡಿ ಈ ಯಾವ ಥರ ಕಾಣ್ತಾ ಇದೆ ಅಂತ. ಇದು ನಿಮಗೆ ರೈತರಿಗೆ ಆದಷ್ಟು ಬೇಗ ಎಚ್ಚರಿಸಿಕೊಳ್ಬೇಕು. ಮಳೆ ಆದ ಮೇಲೆ ಸಂಪೂರ್ಣ ಒಂದು 2-3 ಇಂಚು ಮಳೆ ಆದ ಮೇಲೆ ನೀವು ಡ್ರಿಪ್ಪಿನ ಬಾಲವನ್ನು ಸುತ್ತಿಡಬೇಕಾಗುತ್ತೆ. ನೋಡಿ, ಇದರಿಂದ ಏನೆಲ್ಲ ಅನಾನುಕೂಲ ಆಗುತ್ತಂದರೆ, ನೀರು ಕಮ್ಮಿ ಇದ್ದಾಗ ನಿಮಗೆ ಹರಳು ಉದುರೋ ಸಾಧ್ಯತೆ ತುಂಬಾ ಹೆಚ್ಚಾಗಿರುತ್ತೆ. ಆಮೇಲೆ ನಿಮಗೆ ಹಸಿ ಅಡಿಕೆ ಎಷ್ಟು ದಿನ ನೀವು ಔಷಧಿ ಹೊಡೆದಿರ್ತೀರಿ, ಕೆಲವರು ಪಾಪ 2-3 ದಿನ ಔಷಧಿ ಹೊಡೆದಿರ್ತಾರೆ. ಆಮೇಲೆ ಒಂದು ಬ್ಯಾರ್ಲಿಗೆ ಹೊಡೆಯೋವನಿಗೆ ಒಂದು 1,000. ಆಮೇಲೆ ಕೆಲವ್ರ ಮನೇಲಿ ಮಿಷನ್ ಇದ್ದಿರಲ್ಲ, ಅಂಥವರು ಹೊಡ್ಸೋಕ್ಕೂ ದುಡ್ಡು, ಆಮೇಲೆ ಔಷಧಿ ಮತ್ತು ಮಿಷನ್ನು ಅವ್ರ ಬಾಡಿಗೆ ಎಲ್ಲ ಸೇರಿ ಒಂದು ಬ್ಯಾರ್ಲಿಗೆ 1,500 ಖರ್ಚಾಗುತ್ತೆ. ಆಮೇಲೆ ಔಷಧಿನೂ ಅದಕ್ಕೆ ಸೇರಿಸ್ಕೊಂಡ್ರೆ ಒಂದು ಬ್ಯಾರ್ಲಿಗೆ ಒಂದು 4-5 ಸಾವಿರ ಖರ್ಚಾಗ್ಬೋದು.
ನೋಡಿ ನೋಡ್ತಾ ಇರ್ಬೋದಲ್ಲ, ಇದು ನಿಮಗೆ ತುಂಬ ತುಂಬ ರೈತರು ಇವಾಗ ಕಷ್ಟದ ಪರಿಸ್ಥಿತಿಲಿ ಎದುರಿಸ್ಕೊಳ್ತಾ ಇದ್ದಾರೆ. ತಕ್ಕ ಮಟ್ಟಿಗಾದರೂ ನಾವು ಕಂಟ್ರೋಲ್ ಮಾಡ್ಕೋಬೋದು. ನೀರು ತುಂಬಾ ಅವಶ್ಯಕತೆ ಇರುತ್ತೆ. ಇವಾಗ ಅತಿ ಹೆಚ್ಚು ಬಿಸಿಲು ಹೊಡೆಯುವ ಕಾರಣ ನೀರಿನ ತೇವಾಂಶ ತುಂಬಾ ಕಮ್ಮಿಯಾಗಿದೆ. ಅಂದರೆ ನಿಮಗೆ ಇವಾಗ ಕೆರೆ ಒಂದು 15 ದಿವಸದಿಂದ ಮಳೆ ಹೊಡೆದಿರೋದು ಕೆರೆ ಇವಾಗ ಹತ್ತ ಸಂಪೂರ್ಣವಾಗಿ ಬತ್ತಿ ಹೋಗಿದೆ. ಅಂದರೆ ಯಾವ ಥರ ಬಿಸಿಲು ಹೊಡಿತಿರ್ಬೋದು ನೋಡಿ ರೈತರೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟವಾಗುತ್ತಂತ ಅಂದ್ಕೊಂಡಿದ್ದೀನಿ. ಇದರಿಂದ ತುಂಬಾ ಮಾಹಿತಿ ಇದೆ. ನೀವು ಯಾರೆಲ್ಲ ನೀವು ತೋಟ ತುಂಬಾ ಕನಸು ಕೊಂಡ್ಕೊಂಡಿರ್ತೀರಿ ಅಂಥವರಿಗೆ ಈ ಮಾಹಿತಿ ತುಂಬಾ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.